ಒಂದ್ ಹುಡುಗಿ ಕೆಟ್ಟ ಅಸಹ್ಯ ಮಾಡಿ ಹೋಗ್ಬಿಟ್ಲೆ ನನಗ. ಈ ಮೋಟಿವೇಶನ್ ಸ್ಪೀಕರ್ಸ್ ಇದಾರಲ್ಲ, ಇವ್ರನ್ನ ಅಟ್ಟಾಡ್ಸ್ಕೊಂಡು ಹೋಗಿ ಹೊಡಿಬೇಕು. ಯಾಕಲೇ, ಏನಾತ? ನಮ್ ಮನ್ಯಾಗ ಮೂರ್ ವರ್ಷದಿಂದ ಕನ್ಯಾ ಹುಡುಕ್ಲಿಕತ್ತಾರ್ಲೇಪ. ಮೊನ್ ಮೊನ್ನೆ ಒಂದ್ ಯಾವ್ದೋ ಕೂಡ್ ಬಂತ. ಏ, ಯಾರೋ ಬಾಗ್ಲ ಬಡ್ಲಿಕತ್ತಾರ ನೋಡ್ಲಿ. ಆ, ನಾ ಹುಡುಗಿನ ಬೆಟ್ಟ ಆಗ್ಲಿಕ್ ಹೋಗಿದ್ನ್ಯಾ. ಅಕ್ಕಿ ಹೋದ್ ಕೂಡ್ಲೇನ ಫ್ಯೂಚರ್ ಪ್ಲಾನ್ಸ್ ಏನ್ರಿ ನಿಮ್ದು ಅಂತ ಕೇಳಿದ್ಲಪ್ಪ. ಲೇ, ಯಾರೋ ಬಾಗ್ಲ ಬಡಿಲಿಕತ್ತಾರ ನೋಡ್ಲೆ. ಏ, ಯಾರೇನ ಬಿಡ್ಲೇಪ್ಪ, ನೀ ಕೇಳಿಲ್ಲ. ಅದಕ್ ನಾನು ಇಂಪ್ರೆಸ್ ಮಾಡೋಣ ಅಂತ ಹೇಳಿ, ಈ ಮೋಟಿವೇಶನ್ ಸ್ಪೀಕರ್ಸ್ ಹೇಳ್ತಾರ ನೋಡ, ಪ್ರೆಸೆಂಟ್ದಾಗಿರೋಣ, ಫ್ಯೂಚರ್ ತೊಗೊಂಡ್ ಏನ್ ಮಾಡ್ತೀರಿ ಅಂತ. ನಾನು ಹಂಗ ಹೇಳಿದ್ನಪ್ಪ. ಆಕಿ ಪಟ್ ಅಂತ ಎದ್ ನಿಂತ್ಕೊಂಡ್ಲ, ಹೋಗಿ ಬಿಲ್ ತುಂಬಿದ್ಲ, ತಿರುಗೂ ನೋಡ್ಲಿಲ್ಲ, ಹೋಗ್ಬಿಟ್ಲ. ಏ, ಯಾರ್ರಿಪ್ಪ ಒಳಗ್ ಬರ್ರಿ ಅತ್ಲಾಗ. Hello, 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 when I am here, why fear?